ಆ ಫ್ರೆಂಡ್ಸ್, B V studio ಸ್ವಾಗತ. ನಾವು ನೋಡ್ತಿರುವ ದೃಶ್ಯ ಗುರುಪುರ ನದಿ. ಈ ಗುರುಪುರ ನದಿ ಎಲ್ಲಿ ಬರುತ್ತೆ, ಹೋಗೋ ರೂಟ್ ಯಾವುದು, ಇರೋ ಪ್ಲೇಸ್ ಯಾವುದು ಹೇಳ್ತೇನೆ. ಮಂಗಳೂರಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಗುರುಪುರ ನದಿ. ಮಂಗಳೂರಿಂದ ಸ್ಟೇಟ್ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್ನಿಂದ ಅಶೋಕನಗರ ಒಂದು ಏರಿಯಾ. ಈ ಅಶೋಕನಗರದಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರ ಒಳಗಡೆ ಬಂದ್ರೆ ಈ ಗುರುಪುರ ನದಿ ಸಿಗುತ್ತೆ. ಹಾಗೆ ಇಲ್ಲಿಂದ ಬೋಟಲ್ಲಿ ಹೋಗ್ತಿರುವ ಸಾವಿರಾರು ಮತ್ತು ನೂರಾರು ಜನರು ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಡು ಬರುತ್ತೆ. ಎಲ್ಲರೂ ಎಲ್ಲಿ ಹೋಗ್ತಾರೆ ಇವರು ಬೋಟಲ್ಲಿ ಅಂದ್ರೆ ದಂಡೆ ಅಕ್ಕಪಕ್ಕ ಊರುಗಳಿಗೆ ಮತ್ತು ಅಲ್ಲಿರುವ ಒಂದು ಪ್ಲೇಸ್ಗಳಿಗೆ ಇಲ್ಲಿ ನೂರಾರು ಜನ ಬೋಟಲ್ಲಿ ಸಾಗ್ತಾ ಇರ್ತಾರೆ ಪ್ರತಿನಿತ್ಯ. ಅಂದ್ರೆ ಅಂಥ ನೋಡಬೇಕಾದ್ರೂ ದೃಶ್ಯ ಮಾತ್ರ ಇಲ್ಲಿ ಸಖತ್ತಾಯ್ತು ಕಣ್ರಿ. ಇಲ್ಲಿ ಬೇಕಾದ ಕೆಲವೊಂದು ವ್ಯಕ್ತಿ ಕೂಡ ಕೆಲವೊಬ್ಬ ವ್ಯಕ್ತಿಗೂ ಕೂಡ ಇಲ್ಲಿ ಬರಬೇಕಂತ ನಿರೀಕ್ಷೆಯಿಂದ ಬಂದೇ ಬರ್ತಾರೆ. ಯಾಕಂದ್ರೆ ಇಲ್ಲಿ ಅಷ್ಟು ಸುಂದರವಾದ ದೃಶ್ಯ ಮತ್ತು ನಾನು ಪ್ಲೇಸುಗಳು ಮತ್ತು ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವ ಒಂದು ಜಾಗವನ್ನು ಹೊಂದಿದೆ. ಇಲ್ಲಿರೋ ಸುಮಾರು ಬೋಟ್ಗಳಲ್ಲಿ ನೂರಾರು ಜನ ಪ್ರತಿನಿತ್ಯ ಆ ಕಡೆ ದಂಡೆಗೆ ಹೋಗ್ತಾರೆ. ಅಲ್ಲಿ ಸಾವಿರಾರು ಮನೆಗಳು ಮತ್ತು ಮಧ್ಯದಲ್ಲಿರುವ ಒಂದು ನದಿ. ಈ ನದಿ ನೋಡ್ತಾ ಇದ್ದರೆ ನಿಮ್ಮ ಕಣ್ಣಿಗೆ ಕಾಣ್ತಿರ್ಬೋದು. ಅಕ್ಕ ದಂಡೆ ಪಕ್ಕದಲ್ಲಿರುವ ಒಂದು ಊರು, ಈ ಕಡೆ ಪಕ್ಕದಲ್ಲಿರುವ ಒಂದು ಊರು, ಮತ್ತು ಆ ಕಡೆ ಸ್ವಲ್ಪ ಮುಂದೆ ಹೋದರೆ ಒಂದು ಸಮುದ್ರ ಕಾಣುತ್ತೆ. ಆ ಸಮುದ್ರ ಪಾರ್ಟ್ ಟೂ ಅಲ್ಲಿ ನಿಮಗೆ ತೋರಿಸ್ತೇನೆ. ಕರಾವಳಿ ಕ್ಷೇತ್ರದಲ್ಲಿ ನೋಡಬೇಕಾದ ಸುಮಾರು ವಿಶಿಷ್ಟಗಳನ್ನು ಹೊಂದಿದೆ. ಅದರಲ್ಲಿ ಇದು ಒಂದು ಗುರುಪುರ ನದಿ. ಈ ಗುರುಪುರ ನದಿ ಸುಮಾರು ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಈ ಪ್ಲೇಸು. ಹಂಗಾಗಿ ನಾನು ಖುದ್ದಾಗಿ ಹುಡ್ಕೊಂಡು ಬಂದು ನಿಮ್ಮೆಲ್ಲರ ಮುಂದೆ ತೋರಿಸ್ತಿದ್ದೀನಿ. ಅಲ್ಲಿ ಗುರುಪುರ ನದಿ ದಂಡೆದಲ್ಲಿರುವ ದೇವರುಗಳು ಮತ್ತು ಅಲ್ಲಿರೋ ಪಾರ್ಕು, ಕ್ಲಬ್ಬು ಅಷ್ಟೇ ಕ್ರೀ. ಬನ್ನಿ ನೋಡ್ರಿ, ಇಲ್ಲಿ ನಮ್ಮ ಸರಸ್ವತಿ ದೇವಿ ನಿಂತಿದ್ದಾಳೆ. ಅಕ್ಕಪಕ್ಕ ಎರಡು ಆನೆಗಳ ಮಧ್ಯೆ ಹೋಗ್ತಾ ಹೋಗ್ತಾ ಇಲ್ಲಿ ಸುಮಾರು ಜನ ಬರ್ತಾರೆ ಕಣ್ರಿ ಇಲ್ಲಿ. ಅದು ಇಲ್ಲಿ ಇದು ಕರ್ನಾಟಕದ ಒಂದು ಟೂರಿಸ್ಟ್ ಪ್ಲೇಸ್ ಎಂದು ನಾವು ಕರಿತೇವೆ. ಅಂದ್ರೆ ಆಲ್ಮೋಸ್ಟ್ ಯಾರು ಕರ್ನಾಟಕದ ಜನತೆಗೆ ಇಲ್ಲಿಗೆ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಮಂಗಳೂರು ಯಾವುದೋ ಒಂದು ದಡದಲ್ಲಿ ಇರುವ ಒಂದು ಒಂದು ನದಿ. ಈ ನದಿಯ ಒಂದು ವಿಶೇಷತೆ ಐತೆ, ಒಂದು ಸುಂದರವಾದ ದೃಶ್ಯ ಮತ್ತು ಇಲ್ಲಿ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವ ಒಂದು ಜಾಗ. ಹೋಗ್ತಾ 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 ನಿಮಗೆ ಇನ್ನೂ ಒಂದು ತೋರಿಸ್ತೇನೆ ನಿಮಗೆ. ಅದನ್ನು ನೋಡ್ಬೇಕಂದ್ರೆ ಮೈ ಜುಮ್ ಅನ್ನುತ್ತೆ. ಕೊನೆವರೆಗೆ ವಿಡಿಯೋ ನೋಡಿ. ಇಲ್ಲೇ ನೋಡಿದ್ರ ಯಾವುದೋ ಒಂದು ಮೀನು ಹೊತ್ತುಕೊಂಡು ಒಬ್ಬ ವ್ಯಕ್ತಿ ಮತ್ತೊಬ್ಬ ಮಹಿಳೆ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಲ್ಲವಾ. ಇಲ್ಲೇ ನೋಡ್ರಿ, ಇದೇ ಗುರುಪುರ ನದಿ. ಸಾವಿರಾರು ಕಿಲೋಮೀಟರ್ಗಳನ್ನು ಉದ್ದವನ್ನು ಹೊಂದಿರುವ ಒಂದು ಗುರುಪುರ ನದಿ. ನೋಡ್ತಾ ಇದ್ರ ಪಕ್ಕದಲ್ಲಿ ಕಾಣುತ್ತಿರುವ ಒಂದು ಸಮುದ್ರ, ಆ ಕಡೆ ದಂಡೆಯಲ್ಲಿ ಕಾಣುತ್ತಿರುವ ಒಂದು ಊರು, ಈ ಕಡೆ ದಂಡೆಯಲ್ಲಿ ಕಾಣುತ್ತಿರುವ ಒಂದು ಊರು, ಮಧ್ಯದಲ್ಲಿ ಗುರುಪುರ ನದಿ. ಯಪ್ಪ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸತ್ ಕಣ್ರಿ. ಒಂದ್ಸಲ ಎಲ್ಲರೂ ಭೇಟಿ ಕೊಡಿ, ಇಲ್ಲಿನ ವಿಸ್ಮಯಕರ ದೃಶ್ಯಗಳನ್ನು ನೀವು ಕಣ್ತುಂಬಿಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ B V studio subscribe ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋಗಳಿಗೆ ಭಾಗ ಟೂ ಅಲ್ಲಿ ನಿಮ್ಮ ಮುಂದೆ ಬರ್ತಿದ್ದೇನೆ.